ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅವರ ಉದ್ಯಮವನ್ನು ಪ್ರಾರಂಭ ಮಾಡಿದ್ರು. ಏನೋ ಗೊತ್ತಿಲ್ಲ, ಅನಿರೀಕ್ಷಿತವಾಗಿ ಕನ್ನಡ ಚಿತ್ರರಂಗವನ್ನು ಪ್ರವೇಶ ಮಾಡಿದ್ರು. ಹಾಗೆ ರಾಜಕೀಯ ರಂಗದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೆದರು. ಇವತ್ತು ನಮಗೆಲ್ಲರೂ ಮಾದರಿಯಾಗಿದ್ದಾರೆ. ಎಂಬತ್ತು ವರ್ಷ ಸಾಧನೆ ಬಹಳಷ್ಟಿದೆ, ಹೇಳೋದು ಬೇಕಾದಷ್ಟಿದೆ. ನಾಳೆ ಎಲ್ಲವನ್ನೂ ಬಹಿರಂಗವಾಗಿ ಹೇಳುವಂತ ಸಮಯ ಬಂದಿದೆ. ಅವರು ಮಗ ಸದ್ಯಕ್ಕೆ ಇಲ್ಲೇ ಇರಬೇಕು. ವಾಣಿಜ್ಯ ಮಂಡಳಿಗೆ ವೈಯಕ್ತಿಕವಾಗಿ ಬಂದು ಅವರ ತಂದೆಯ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಾಗ ನಮ್ಮೆಲ್ಲ ಚಿತ್ರರಂಗದ ಗಣ್ಯರು, ಕಾರ್ಯಕಾರಿ ಸಮಿತಿ, ಸೆಕ್ರೆಟರಿ ಕೌನ್ಸಿಲ್ ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದರು. ನಮ್ಮ ಅಧ್ಯಕ್ಷರು, ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ನಾವು ಹೇಗೂ ಸಭೆ ಮಾಡಬೇಕು, ಕಾರ್ಯಕಾರಿ ಸಮಿತಿ ಸಭೆಯನ್ನ ಒಂದು ಜೊತೆ ಒಂದು ದಿನ ಅವ್ರ ಜೊತೆನೇ ಇರೋಣ ಅಂತ ಹೇಳಿ ಅವರ ಜಾಗದಲ್ಲಿ ಈ ಒಂದು ಸಭೆಯನ್ನ ಮಾಡಿ ಮಾರನೇ ಬೆಳಿಗ್ಗೆ ಅವರಿಗೆ ಬಹಿರಂಗವಾಗಿ ಸನ್ಮಾನ ಮಾಡುವಾಗ ನಾವೆಲ್ಲರೂ ಕೂಡ ಆಸೀನರಾಗಿರ್ಬೇಕು ಅಂತ ಹೇಳಿ ಅಲ್ಲಿ ಸುಮಾರು ಸಾವಿರಾರು ಜನ ಸೇರ್ತಾರೆ ನಾಳೆ. ಆದ್ರೆ ಏನು ಸಂದೇಶನೇ ಇಲ್ಲ. ಹಾಗಾಗಿ ಅಲ್ಲಿ ನಮಗೆ ಗೊಂದಲಗಳಾಗ್ಬೋದು. ಯಾಕೆಂದ್ರೆ ಸ್ಥಳೀಯರಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಈ ಒಂದು ಕಾರ್ಯಕಾರಿ ಸಮಿತಿ ಸಭೆಯಲ್ಲೇ ಮಾಧ್ಯಮದವರನ್ನ ಕರೆಸಿ ಅವರ ಮುಂದೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಅವರ ಒಂದು ತೀರ್ಮಾನವನ್ನು ತಗೊಂಡ್ರು. ಅದಕ್ಕೆ ನಾವೆಲ್ಲರೂ ಕೂಡ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ. ಅಣ್ಣ, ನಿಮ್ಗೆ ಎಂಬತ್ತು ವರ್ಷ ಅಲ್ಲ, ನೂರು ವರ್ಷದ ಮೇಲೆ ನಿಮ್ಮ ಪೂರ್ಣ ಜೀವನ ನಡೀಲಿ. ನಾವೆಲ್ಲ ನೂರು ವರ್ಷದ ಸಮಾರಂಭವನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಆಸೆ ಇದೆ. ಹಾಗಾಗಿ ನಮ್ಮ ಅನೇಕ ಜನ ನನ್ನ ಚಿತ್ರರಂಗದಲ್ಲಿ ನಾನು ಕಂಡಂಗೆ ಬಹಳಷ್ಟು ಜನಕ್ಕೆ ಅವರು ಆಸರೆ ಆಗಿದ್ರು. ಅದನ್ನ ಇವತ್ತು ಕೂಡ ಅವ್ರ ಮುಂದೆ ನಾನು ಸ್ಮರಿಸ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಾವು ಆಗಾಗ ಈ ಬೆಂಗ್-, ಬೆಂಗಳೂರಿಗೆ, ಈ ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ಅನೇಕ ಬಾರಿ ನಾವು ಅನೇಕ ರೀತಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಅವ್ರು ಬಂದಾಗ ನಮ್ಮನ್ನ ಅವರು ಕಾಣ್ಕೊಂಡು ಕಂಡಂತ ರೀತಿ, ನಮ್ಮ ಜೊತೆ ಅವ್ರು ನಡ್ಕೊಂಡಂತ ರೀತಿ ಇವತ್ತು ನಿಮ್ಮ ಮೇಲೆ ತುಂಬಾ ಗೌರವವಿದೆ. ನೀವು ನಾಳೆ ಬಹಿರಂಗವಾಗಿ ನಿಮಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸನ್ಮಾನ ಮಾಡ್ತಾರೆ. ಇವತ್ತು ಚಿತ್ರರಂಗದ ಪರವಾಗಿ ನಾವೆಲ್ಲರೂ ಕೂಡ ನಿಮ್ಮನ್ನ ವೈಯಕ್ತಿಕವಾಗಿ ಈ ಒಂದು ಸಮಾರಂಭಕ್ಕೆ ಕರೆದು ದಯಮಾಡಿ ಈ ಒಂದು ಸ್ವೀಕಾರವನ್ನು ಮಾಡಬೇಕು ಅಂತ ಹೇಳಿದಾಗ ನೀವು ಒಪ್ಪಿ ಒಪ್ಪಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಇವತ್ತು ಎಲ್ಲರೂ ಸೇರಿ ನಿಮಗೆ ಒಂದು ರೀತಿಯ ಗೌರವವನ್ನು ಅರ್ಪಿಸಬೇಕು, ಸಮರ್ಪಣೆ ಮಾಡಬೇಕು ಅಂತ ಹೇಳಿ.
ಅವರು ಕೂಡ ನಮ್ಮ ಮಾಜಿ ಅಧ್ಯಕ್ಷರು, ನಮ್ಮ ನಮ್ಮೂರ್ನವರ ಸಾರ ಸಾರ ಗೋವಿಂದ ಮಾತಾಡಿದ್ರು, ಸಾರಾ ಗೋವಿಂದರು ಮಾತಾಡಿದ್ರು, ಬಹಳ ಖುಷಿ ಆಯ್ತು. ಯಾಕಂದ್ರೆ ಆ, ಸಂದೇಶ್ ನಾಗರಾಜಣ್ಣವರು ಕೂಡ ನಮಗೂ ಕೂಡ ನಮ್ಮ ರಾಜ್ ಕುಟುಂಬಕ್ಕೂ ಕೂಡ ಬಹಳ ಹತ್ತಿರದ ಸಂಬಂಧ ಇದೆ, ಬಹಳ ವರ್ಷಗಳಿಂದ ಸಂಬಂಧ ಬೆಳೆದು ಬಂದಿದೆ. ಈ ಸಂಬ ಈ ನಮ್ಮ ಅಕ್ಕ ನಿಜವಾಗ್ಲೂ ಗೊತ್ತ ಪಾರ್ವತಮ್ಮನವರು ಯಾವಾಗಲೂ ಕೂಡ ಬಂದ್ರೆ ಈ ಹೋಟೆಲ್ ಇಳ್ಕೋತಾ ಇದ್ದಾರೆ ಅವರು. ಅಷ್ಟೊಂದು ಬಾಂಧ ಒಂದು ಬಾಂಧವ್ಯ ಇತ್ತು. ನಾಗರಾಜ್ ಅವರು ಕೂಡ ಅಕ್ಕವ್ರ ಕಂಡ್ರೆ ಅಷ್ಟು ಗೌರವ ಕೊಡ್ತಾ ಇದ್ರು, ನಮ್ಮ ಫ್ಯಾಮಿಲಿ ಕಂಡ್ರೆ ಅಷ್ಟು ತುಂಬಾ ಗೌರವ ಕೊಡ್ತಾ ಇದ್ರು. ಅವರು ಇದು ಎಂಬತ್ತನೇ ವರ್ಷ, ಈ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾಳೆ ನಿಮ್ಗೆಲ್ಲ ಗೊತ್ತಿರಬೇಕು, ಎಕ್ಸಿಬಿಷನ್ ವಸ್ತು ಪ್ರದರ್ಶನಾಲಯದಲ್ಲಿ ದೊಡ್ಡ ಬೃಹತ್ ಸಮಾರಂಭ ಇದೆ. ಅದರಲ್ಲಿ ನಾವೆಲ್ಲರೂ ಕೂಡ ಚಿತ್ರರಂಗದವರೆಲ್ಲ ಸೇರಿ ನಮ್ಮ ಗೋವಿಂದ ಸಾರಾ ಗೋವಿಂದ ಹೇಳಿದಾಗೆ ನಾವಿಲ್ಲಿ ಒಂದು ಸನ್ಮಾನ ಮಾಡ್ಬಿಡೋಣ, ನಾಳೆ ಅಲ್ಲಿ ದೊಡ್ಡ ಜಾತ್ರೆ ತರ ಇರುತ್ತೆ ಅಂತ ಹೇಳ್ಕೊಂಡು ಇವತ್ತು ಇವ್ರನ್ನ ಇಲ್ಲಿ ಕರೆಸಿ ಒಳ್ಳೆ ಉದ್ಯಮಿ, ಒಳ್ಳೆ ಸ್ನೇಹಜೀವಿ, ಎಲ್ಲಕ್ಕಿಂತ ಹೆಚ್ಚಾಗಿ ಸ್ನೇಹಜೀವಿ, ನಮ್ಮ ಕುಟುಂಬಕ್ಕೆ ಬಹಳ ಹತ್ತಿರವಾಗಿದ್ದಂತ ಸಂದೇಶ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಿದ್ರ ಜೊತೆಗೆ ವಾಣಿಜ್ಯ ಮಂಡಳಿಯಿಂದ ಈ ಒಂದು ಸನ್ಮಾನವನ್ನು ಮಾಡಬೇಕು ಅಂತ ನಾನು ಅಧ್ಯಕ್ಷರನ್ನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್.
ನಾವು ಮೈಸೂರು ಜಿಲ್ಲೆಯವರು ಅಂತ. ಬಹುಶಃ ಯಾರು ಮೈಸೂರು ಜಿಲ್ಲೆಯವರು ಅಂತ ಹೇಳೋದು ಬೇಕಾಗಿಲ್ಲ, ಮೈಸೂರು ಪ್ರಾಂತ್ಯದವರೇ ಈ ಕರ್ನಾಟಕ. ಯಾಕೆಂದ್ರೆ ಮೈಸೂರೇ ಈ ಸಾಮ್ರಾಜ್ಯನೇ ಈ ಕರ್ನಾಟಕದ ಪ್ರಾಂತ್ಯ. ಆದ್ರಿಂದ ಎಲ್ಲವೂ ನಾವೆಲ್ಲರೇ. ಅಣ್ಣ ಹೇಳ್ತಾರಲ್ಲ, ನಿರ್ಮಾಪಕರು ಅನ್ನದಾತರು ಅಂತ. ಒಂದು ಮುಖ್ಯವಾದ ಅಂಶ ಏನಂದ್ರೆ, ಚಿತ್ರರಂಗಕ್ಕೆ ಬಹಳಷ್ಟು ಜನ ಬರ್ತಾರೆ, ಸಂಪಾದನೆ ಮಾಡ್ಬೋದು, ಕಳಿಬೋದು, ಆದ್ರೆ ಬಹಳಷ್ಟು ದಿವಸ ಇರೋದಿಲ್ಲ. ಕೆಲವರು ಇದ್ದಾರೆ, ಇಲ್ಲ ಅಂತಲ್ಲ, ಬಹಳ ದಿವಸ ಇರೋದಿಲ್ಲ. ಕೇಳಿದ್ರೆ ಏನಾರು ಏನ ಕಾರಣ ಹೇಳ್ಬೋದು. ಆದ್ರೆ ನಮ್ಮ ಸಂದೇಶಣ್ಣ ಅವ್ರಿಗೆ ಎಂಬತ್ತು ವರ್ಷ ಅಂದ್ರೆ ಇವತ್ತು ಫಿಲಂ ಪ್ರೊಡಕ್ಷನ್ಸ್ ಆಗ್ತಾ ಇದೆ. ಅಂದ್ರೆ ಚಿತ್ರರಂಗದಲ್ಲಿ ಅವರ ಅವರ ಪ್ರೇಮ ಏನಿದೆ ಅದನ್ನ ಲೆಕ್ಕ ಹಾಕೊಂಡಾಗ ಇವರೆಲ್ಲ ಚಿತ್ರರಂಗನ ಬೆಳೆಸಿರುವಂತ ಮಹಾನ್ ವ್ಯಕ್ತಿಗಳು. ಈ ಏಜ್ನಲ್ಲೂ ಅವರ ಕುಟುಂಬ ಅವ್ರ ಕಡೆಯಿಂದ ಚಿತ್ರರಂಗಕ್ಕೆ ಚಿತ್ರೀಕರಣ ಆಗ್ತಾ ಇದೆ ಅಂದ್ರೆ, ನಾನೊಬ್ಬ ಎಕ್ಸಿಬಿಟರ್ ಆಗಿ ಮತ್ತೆ ಬೇಕಾದಷ್ಟು ತಂತ್ರಜ್ಞಾನರಿಗೆ ಅವ್ರು ಊಟ ಹಾಕ್ತಿದ್ದಾರೆ. ಹೀಗೆ ಚಿತ್ರರಂಗ ಬೆಳೆಯಕ್ಕೆ ಸಾಧ್ಯ ಆಗೋದು. ಬಂದು ಮುಗಿಸ್ಕೊಂಡು ನನ್ಪಂಡು ನಾನು ಹೋಗ್ತೀನಿ ಅಂತಂದ್ರೆ ಹೋಗ್ಬೋದು, ದೊಡ್ಡವರು ಆಗ್ಬೋದು, ಏನ್ ಬೇಕಾದ್ರೆ ಆಗ್ಬೋದು. ಆದ್ರೆ ಅದೇ ಜಾಗದಲ್ಲಿ ಇದ್ದು ನನ್ನ ಸೇವೆ ನಿರಂತರ ಇರ್ಲಿ ಅನ್ನೋ ಮನೋಭಾವದಲ್ಲಿ ಬಹಳಷ್ಟು ಜನ ಇತಿಹಾಸದಲ್ಲಿ ಉಳ್ಕೊಳ್ತಾರೆ. ಆ ಇತಿಹಾಸದಲ್ಲಿ ಉಳ್ಕೊಳ್ಳುವಂತ ಸೇವೆ ನಮ್ಮ ಸಂದೇಶಣ್ಣ ಮಾಡ್ತಾ ಇದ್ದಾರೆ. ನಮ್ಮ ಚಿತ್ರರಂಗ ನಾವಿಲ್ಲಿ ಬಂದಿರೋದು ಅವ್ರ ಮೇಲೆ ಅಭಿಮಾನ ಒಂದು, ಅವ್ರ ಋಣ ನಮ್ಮ ಚಿತ್ರರಂಗಕ್ಕಿದೆ.
ಆ ಋಣ ಚಿತ್ರರಂಗದ ಮೇಲೆ ಇದೆ. ಅವರು ನಿರ್ಮಾಪಕ ಸಂಘದ ಅಧ್ಯಕ್ಷ ಆಗಿದ್ದಾಗಲೂ ಅದು ಅಭಿವೃದ್ಧಿಗೆ ಅವ್ರ ಋಣ ಇದೆ. ವಾಣಿಜ್ಯ ಮಂಡಳಿ ಕಟ್ಟಡ ಕಟ್ಟಿ ಒಂದು ಅಭಿವೃದ್ಧಿ ಹೊಂದೋದಕ್ಕೂ ಅವ್ರ ಋಣ ಇದೆ. ಆಗಲೇ ನಮ್ಮ ಗೋವಿಂದನ್ ಹೇಳ್ದಂಗೆ ಅಸಂಖ್ಯಾತ ಸಂದರ್ಭಗಳಲ್ಲಿ ತಂತ್ರಜ್ಞರು ಮತ್ತೊಬ್ಬರಿಗೆ ಅವರು ಸಹಾಯ ಸಹಾಯ ಮಾಡಿದೀನಿ ಅಂತ ಹೇಳ್ಕೊಳ್ಳೋ ಜನ ಬಹಳ ಇದ್ದಾರೆ. ಆದ್ರೆ ಮಾಡಿರೋ ಸಹಾಯ ಹೇಳ್ಕೊಳ್ಳದೆ ಇರುವಂತ ವ್ಯಕ್ತಿ ಅಂದ್ರೆ ನಮ್ಮ ಸಂದೇಶನ ಒಬ್ಬರೇ. ಯಾಕೆಂದ್ರೆ ಆ ಮಟ್ಟಿಗೆ ಇದೆ ಅವರಲ್ಲಿ. ಅವರು ಅವ್ರ ಹತ್ರ ಕೂಡ್ಸ್ಕೊಟ್ರೆ ಅವ್ರೆಲ್ಲ ಹೇಳಿದ್ರೆ ಬಹುಶಃ ಮಾಧ್ಯಮದವ್ರಿಗೆ ಒಂದಿನ ಎರಡು ದಿವಸ ಇದಾಗ್ಬೋದು, ಏನು ಮೆಟೀರಿಯಲ್ ಸಿಗ್ಬೋದು ಅಷ್ಟಿದೆ. ಆದ್ರೆ ಒಂದಂತೂ ಸತ್ಯ, ಚಿತ್ರರಂಗ ಚೆನ್ನಾಗಿರ್ಬೇಕು ಅಂತೇಳಿ ಬಯಸುವಂತ ದೊಡ್ಡ ವ್ಯಕ್ತಿ ಅವರು. ಅದರಿಂದ ನಾವೆಲ್ಲರೂ ಬಂದಿರೋದು ಅವ್ರಿಗೆ ಅಭಿನಂದನೆ ಸಲ್ಲಿಸೋದಕ್ಕಿಂತ ಹೆಚ್ಚಿನದಾಗಿ ಹಿರಿಯರಾಗಿ ಅವ್ರ ಆಶೀರ್ವಾದ ಪಡೆಯೋದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಯಾಕೆಂದ್ರೆ ನಾವೆಲ್ಲ ಕಿರಿಯವರೇ, ಅವ್ರು ಹಿರಿಯವರು. ಇವನ್ ಇವನ್ ನಮ್ಮ ಚಿನ್ನಪ್ಪಣ್ಣನೂ ಆಶೀರ್ವಾದನೇ ಪಡಿಬೇಕು, ಯಾಕೆಂದ್ರೆ ಅವ್ರಿಗಿಂತ ಏನ್ ದೊಡ್ಡವರಲ್ಲ ಅವರು, ಅಲ್ವಾ? ಇರ್ಬೇಕು ಅಥವಾ ಒಂದ್ ಆರು ತಿಂಗಳು ಎರಡು ತಿಂಗಳು ಹಿಂದೆ ಬಂದು ನೀವು ದೊಡ್ಡವರ, ನೀವು ಅವ್ರಿಗೆ ಆಶೀರ್ವಾದ ಮಾಡಿ, ಮಿಕ್ದವರೆಲ್ಲರಿಗೂ ಅವ್ರು ನಮ್ಗೆ ಆಶೀರ್ವಾದ ಮಾಡಿ ಹೇಳ್ತಾ.
ನಾಳೆ ಯಾವಾಗ ಅಣ್ಣಂದು ಸಂದೇಶ್ ಅಣ್ಣಂದು ಬರ್ತಡೆ ಅಂತ ವಿಷಯ ಗೊತ್ತಾಯ್ತು. ಅವ್ರ ಮಗ ಅವರು ಬಂದು ಕಾಗದವನ್ನ ಅಂದ್ರೆ ಇನ್ವಿಟೇಷನ್ ಆಮಂತ್ರಣ ಪತ್ರಿಕೆಯನ್ನ ಕೊಟ್ಟರು. ತತ್ಕ್ಷಣದಲ್ಲಿ ನಮ್ಮ ಎಲ್ಲಾ ಮಾಜಿ ಅಧ್ಯಕ್ಷರುಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು ತೀರ್ಮಾನ ತಗೊಂಡಿದ್ದು ಒಂದೇ, ಕಾರ್ಯಕಾರಿ ಸಮಿತಿಯ ಸಭೆಯನ್ನ ಮೈಸೂರಿನಲ್ಲೇ ಇಟ್ಕೊಳ್ಳೋಣ, ಆ ಸಮಾರಂಭದನ್ನ ಒಂದು ಹಬ್ಬದ ರೀತಿಯ ವಾತಾವರಣದಲ್ಲಿ ನಾವು ಅವ್ರನ್ನ ಜೊತೆನಲ್ಲಿ ಪಾಲ್ಗೊಳ್ಳೋಣ ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾವೆಲ್ಲ ಬಂದಿದ್ದೀವಿ. ಈಗ ಸಂದೇಶನ ಬಗ್ಗೆ ಆಲ್ರೆಡಿ ನಮ್ಮೆಲ್ಲ ಮಾಜಿ ಅಧ್ಯಕ್ಷರುಗಳು ಏನೇನು ಹೇಳ್ಬೇಕು ಎಲ್ಲವನ್ನು ಹೇಳ್ಬಿಟ್ಟಿದ್ದಾರೆ. ಆದ್ರೆ ನಾವು ಇವತ್ತು ಏನಪ್ಪಾ ಅಂದ್ರೆ, ನಾನೊಬ್ಬ ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ಅಲ್ಲಿದ್ದೀನಿ, ನಮ್ಮೆಲ್ಲ ನಮ್ಮ ಕಾರ್ಯಕಾರಿ ಸಮಿತಿ ಸಭೆ ನಮ್ಮ ಪದಾಧಿಕಾರಿಗಳಿದ್ದೀವಿ ಅಂದ್ರೆ ಅದರಲ್ಲಿ ಸಂದೇಶ್ ಅಣ್ಣ ಅವರ ಕೊಡುಗೆನೂ ಕೂಡ ಅಪಾರವಾಗಿತ್ತು. ಯಾಕಂದ್ರೆ ಅವ್ರು ಕೂತ ಚೇರಲ್ಲೇ ನಾವು ಕೂತಿರೋದು ಇವಾಗ. ಅಂದ್ರೆ ಅಷ್ಟು ವ್ಯವಸ್ಥಿತವಾಗಿ ಬಂದಂತ ಯಾವುದೇ ನಿರ್ಮಾಪಕರುಗಳನ್ನಾಗ್ಲಿ ನಾವು ಕಾರ್ಯಕಾರಿ ಸಮಿತಿ ಸಭೆಯಲ್ಲಿದ್ದೆ ಅವಾಗ ಸೈಲೆಂಟ್ ಆಗಿ ಏನು ಸಮಸ್ಯೆಗಳಾಗದೇನೆ ನೀಟಾಗಿ ಅದನ್ನ ಬಗೆಹರಿಸಿ ಕಳಿಸ್ತಿದ್ದನ್ನ ನೋಡಿಕೊಂಡು ನಾವು ಇವತ್ತಿನ ದಿವಸ ಈ ಒಂದು ಇದರಲ್ಲಿ ಇದೀವಿ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಅಣ್ಣ, ಇನ್ನು ನೂರು ವರ್ಷಗಳ ಕಾಲ ನಿಮ್ಮ ನೂರು ವರ್ಷದ ಬರ್ತಡೆಗೆ ನಾವೆಲ್ಲರೂ ಇಲ್ಲಿಗೆ ಬರ್ತೀವಿ, ಬಂದು ನಿಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮ ಕುಟುಂಬದಲ್ಲಿ ಭಾಗವಹಿಸ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಸುಸಂದರ್ಭ, ನಾವು ಕಾರ್ಯಕಾರಿ ಸಮಿತಿ ಮಾಡಬೇಕಿತ್ತು. ಅಷ್ಟೊತ್ತಿಗೆ ಸಂದೇಶ ಬಂದು ಒಂದು ಅವರು ಪತ್ರಿಕೆ ಕೊಟ್ಟು ಖುಷಿ ಆಯಿತು. ನನಗೆ ಒಂದು ಅವಕಾಶ ಸಿಕ್ತು. ಸಂದೇಶ್ ಅವರು ಎರಡ್ ಸಾವಿರದ ಐದರಲ್ಲಿ ನಿರ್ಮಾಪಕ ಸಂಘದ ಅಧ್ಯಕ್ಷರಾದರು. ಆ ಟೈಮಲ್ಲಿ ನಾನೇ ಕೂಡ ಕಾರ್ಯದರ್ಶಿಗೆ ಅವ್ರ ಕೈ ಕೆಳಗಡೆ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ತು. ಅದಕ್ಕೆ ನಾನು ನಿಜವಾಗಿ ಧನ್ಯವಾದ ತಿಳಿಸ್ತೀನಿ ಅಣ್ಣ.
ಆದ್ರೆ ಅವರ ಶಿಸ್ತು ಬದ್ಧತೆ, ಅವತ್ತು ಒಂದು ಕಾರ್ಯ ಒಂದು ಹೇಗೆ ಕಾರ್ಯಗಳು ನಡೆಸ್ತಿದ್ರು, ಶಿಸ್ತು ಬದ್ಧತೆ ಬಹಳ ನಮ್ಗೆ ಇಷ್ಟ ಆಗ್ತಿತ್ತು. ಅವ್ರು ಹಾಕೊಟ್ಟಿದ್ದ ದಾರಿಯಲ್ಲಿ ಇವತ್ತು ನಾವೆಲ್ಲ ಚಿತ್ರರಂಗದವರು ನಿರ್ಮಾಪಕರು ಸೇರ್ಕೊಂಡು ಒಂದು ಕಟ್ಟಡವನ್ನ ಕಟ್ಟಲಿಕ್ಕೆ ಅನುಕೂಲ ಆಯಿತು. ಅವ್ರಿಗೆ ಇವತ್ತು ಏನು ಎಲ್ಲರೂ ಹಾರೈಸ್ತು ನೂರು ವರ್ಷ, ಅವರು ಇನ್ನ ನೂರು ವರ್ಷ ಬರ್ತ್ಡೇ ಮಾಡ್ಕೊಳ್ಳಿ ಅಂತೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಅಣ್ಣ ನಮಸ್ಕಾರ ಅಣ್ಣ, ಇನ್ನ ನೀವು ಇನ್ನ ಚಿರಯುವಕರಾಗಿದ್ದೀರಾ, ಇನ್ನು ಹಾಗೆ ಇರಬೇಕು ಅಂತ ಹೇಳಿ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾವು ಕಾರ್ಯಕಾರಿ ಸಮಿತಿಯ ಇಪ್ಪತ್ತೊಂಬತ್ತನೇ ತಾರೀಕು ಮಾಡ್ಬೇಕು ಅನ್ಕೊಂಡಿದ್ವಿ. ಅಣ್ಣವ್ರ ಮಗ ಸಂದೇಶ್ ಅವರು ನಮ್ಮ ಆ, ಕುಮಾರಣ್ಣ ಕರ್ಕೊಂಡು ಬಂದರು. ನಮ್ಮದು ಅಣ್ಣವ್ರದ್ದು ಎಂಬತ್ತು ವರ್ಷನೇ ಬರ್ತ್ಡೇ ಅಂದಾಗ ನಮ್ಗೆ ಖುಷಿ ಆಯ್ತು ಸರ್. ಈಗ ಅವರು ಇಂಡಸ್ಟ್ರಿ ಆಗಿ ಹಾಗೂ ನಮ್ಮ ಚಲನಚಿತ್ರ ರಂಗದಲ್ಲಿ ನಿರ್ಮಾಪಕರಾಗಿ ಸತತವಾಗಿ ಸಿನಿಮಾಗಳು ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ ಪೊಲಿಟಿಕಲ್ ಆಗಿದ್ದಾರೆ. ಆದ್ರೆ ನಮ್ಮ ಚಲನಚಿತ್ರ ರಂಗದಲ್ಲಿ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂದ್ರೆ ಅವರು ಆ ಪ್ರೀತಿಯಿಂದನೇ ಇವತ್ತಿನ ದಿನ ಎಷ್ಟು ಕಮಿಟಿ ಮೆಂಬರ್ ಬಂದಿದ್ದೀವಿ ಅಂದ್ರೆ ಇಲ್ಲಿವರೆಗೂ ಯಾವತ್ತೂ ಇಷ್ಟು ಜನ ಇರಲಿಲ್ಲ. ಸೆಕ್ಟರ್ ಆಗ್ಬೋದು, ನಮ್ಮ ಕಮಿಟಿ ಮೆಂಬರ್ಗಳಾಗ್ಬೋದು, ಎಲ್ಲರೂ ಒಬ್ಬರು ತಪ್ಪಿಸ್ಕೊಂಡಿಲ್ಲಣ್ಣ, ಎಲ್ಲರೂ ಬಂದಿದ್ದಾರಣ್ಣ. ನಿಮ್ಮ ಆಶೀರ್ವಾದ ತಗೊಳ್ಳಕ್ಕೆ ನೀವು ಇನ್ನೂ ನೂರು ವರ್ಷ ಚೆನ್ನಾಗಿ ಬದುಕಿ ಬಾಳಿ ನಮ್ಗೆಲ್ಲ ಮಾರ್ಗದರ್ಶಕರಾಗ್ಬೇಕಂತೇಳಿ ನಿಮ್ಮೆಲ್ಲರ ಮುಖಾಂತರ ನಮ್ಮ ಇಂಡಸ್ಟ್ರಿ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಣ್ಣ. ಆ ಚಾಮುಂಡೇಶ್ವರಿ ತಮಗೆ ಎಲ್ಲ ಆರೋಗ್ಯ ಐಶ್ವರ್ಯ ಎಲ್ಲವನ್ನೂ ಕೊಟ್ಟಿದೆ. ಇನ್ನೂ ಇನ್ನೂ ಒಂದಷ್ಟು ವರ್ಷ ಚೆನ್ನಾಗಿ ಬಾಳಿ ನಮಗೂ ಮಾರ್ಗದರ್ಶಕರಾಗಿರಿ ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ ಸರ್. ನಮಸ್ಕಾರ.
ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಸ್ನೇಹಿತರೆ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಕಾರಣ ಮೂರ ಸನ್ಮಾನ ಒಂದು ಸಪರೇಟ್ ಆಗಿ, ಒಂದು ವಿಚಿತ್ರವಾಗಿ, ಒಂದು ಸಂತೋಷದಲ್ಲಿ ನಾನು ಬಹಳ ಸಂತೋಷದಲ್ಲಿ ಸ್ವೀಕಾರ ಮಾಡ್ತಾ ಇದ್ದೇನೆ. ಕಾರಣ ಇಷ್ಟೇ, ನಾನು ನಡ್ಕೊಂಡು ಬಂದ ರೀತಿ ನೀತಿ ಎಲ್ಲ ಯಾವ ಕಾರಣದಲ್ಲಿ ನಡ್ಕೊಂಡು ಬಂದಿದ್ದೀನಿ ಅನ್ನೋದನ್ನ ಇವತ್ತು ಸನ್ಮಾನ ನಮಗೆ ತೋರಿಸ್ತಾ ಇದೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ, ಮಾತಾಡುವಂತ ಸಂದರ್ಭ ಬಂದಾಗ ಮಾತಾಡ್ತೀನಿ. ಇವತ್ತು ಕಾರ್ಯಕಾರಿ ಸಮಿತಿ ಸಭೆ ನಡೀತಾ ಇದೆ, ಇನ್ನೂ ಮುಗ್ದಿಲ್ಲ. ಮುಗ ಒಂಬತ್ತು ಗಂಟೆ ಊಟದ ಸಮಯ ಆಗಿದೆ, ದಯವಿಟ್ಟು ಜಲ್ದಿ ಮುಗಿಸಿ ಊಟ ಮಾಡಿ. ಬಟ್ ಒಂದು, ನಾಳೆ ಏನು ಎಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನ ನನ್ನ ಮಗ ಸಂದೇಶ್ ನಿಂತುಕೊಂಡು ಮುಂದಾಳತ್ವದಿಂದ, ನಾನೇನೂ ಮಾಡಿಲ್ಲ ಇವತ್ತು. ನಾನು ಯಾವ ರೀತಿ ಇದ್ದೀನಿ ಅಂದ್ರೆ ಒಂದು ಪಾಪು ತರ ಇದ್ದೀನಿ. ಎಂಬ ಹೇಳ್ತಾರೆ ಹಿರಿಯರು, ಎಂಬತ್ತು ವರ್ಷ ಅರವತ್ತು ವರ್ಷ ಆದ್ಮೇಲೆ ಪಾಪು ಅದು ಅಂತ. ಆ ರೀತಿ ನಾನು ಬರ್ತ್ಡೇ ಬಾಯಿ ಆಗಿದ್ದೀನಿ. ನನ್ನ ಮಗ ಎಲ್ಲಾ ರೀತಿಯಲ್ಲೂ ಪಬ್ಲಿಸಿಟಿ ಇರ್ಬೋದು, ಎಲ್ಲ ಪ್ರತಿಯೊಂದು ಇವತ್ತು ನಾಳೆ ಏನ್ ನಡಿಬೇಕೋ ಅದಕ್ಕೆಲ್ಲ ಮೂಲ ಕಾರಣ ಅವರೇ ಅಂತ ನಾನು ಈ ಸಂದರ್ಭದಲ್ಲಿ ಮಗನ ಹೊಗಳುವಂತ ಪರಿಸ್ಥಿತಿ ಇಲ್ಲ, ಆದ್ರೂ ವಿಧಿ ಇಲ್ದೇನೆ ಹೊಗಳ್ತಾ ಇದ್ದೀನಿ. ಯಾಕೆಂದ್ರೆ ಅವನ ಕರ್ತವ್ಯ ಅದು, ಮಾಡುವಂತ ಕರ್ತವ್ಯ. ಸಾಮಾನ್ಯವಾಗಿ ತಂದೆಗೆ ಮಕ್ಕಳು ಮಾಡೋದು ಮಾಡ್ತಾರೆ, ಅದರಲ್ಲೂ ಎಲ್ಲರೂ ಮಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ. ಆದ್ರೆ ಎಲ್ಲರೂ ಈಗ ಮಾಡ್ಬೇಕು. ಇದು ಒಂದು ಬುನಾದಿ ಹಾಕಿದ್ದೀರಿ, ಎಲ್ಲ ಮಕ್ಕಳು ತಂದೆಯವರಿಗೆ ಮಾಡಬೇಕು ಅನ್ನೋದನ್ನ ನನ್ನ ಮಗ ತೋರ್ಸ್ಕೊಟ್ಟಿದ್ದಾನೆ. ಎಲ್ಲರೂ ಮಾಡ್ಬೇಕು, ವಯಸ್ಸಾಯ್ತು ಅಂದ್ಬಿಟ್ಟು ಅವ್ರನ್ನ ಮನೇಲಿ ಕೂರ್ಸೋದಲ್ಲ, ಅವರ ಅಭಿವೃದ್ಧಿಗೆ, ಅವರ ಶ್ರೇಯಸ್ಸಿಗೆ ಎಲ್ಲಾ ರೀತಿಯಲ್ಲೂ ಸಹಾಯವನ್ನು ಮಾಡಿಕೊಡ್ಬೇಕು. ನಾನು ನಾಳೆ ನಡೀತಾ ಇರತಕ್ಕಂಥ ಸಮಾರಂಭ ಇದೆಲ್ಲ ನನ್ನ ಮಗನಿಗೆ ಅರ್ಪಿತ ಮಾಡ್ತಾ ಇದ್ದೀನಿ. ಇದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಒಂದು, ನಾಳೆ ಏನು ಸಭೆ ನಡೀತದೋ ತಮ್ಗೆಲ್ಲ ಎಪ್ಪತ್ತು ಜನಕ್ಕೂ ಒಂದು ಸಪ್ರೇಟ್ ಆಗಿ ಒಂದು ವಿಂಗ್ ಮಾಡಿದ್ದೀನಿ. ಆ ಚೌಕಟ್ಟಲ್ಲಿ ಕುಂತ್ಕೋಬೇಕು. ಅಧ್ಯಕ್ಷ ಸ್ಟೇಜ್ ಮೇಲೆ ಯಾರು ಹೋಗ್ಬೇಕು ಅಂತ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಒಂದು ಎರಡು ಮೂರ್ ನಾಲ್ಕು ಮೂರು ಜನ ನಾಲ್ಕು ಜನ ಆದ್ರೆ ಸ್ಟೇಜ್ ಮೇಲೆ ಕಳಿಸ್ಬೋದು. ಅದನ್ನ ಯಾರು ಅಂತ ಅಧ್ಯಕ್ಷರು ತೀರ್ಮಾನ ಮಾಡಿ ಹೇಳ್ತಾರೆ, ಅವ್ರನ್ನ ಸ್ಟೇಜ್ ಮೇಲೆ ಕುಂಟಿಸ್ತೀನಿ. ಸಾರಾ ಮಹೇಶ್, ಸಾರಾ ಗೋವಿಂದಿಗೂ ನನಗೂ ಬಹಳ ಹಳೆಯ ಸಂಬಂಧ, ರಾಜಕೀಯ ಸಂಬಂಧ, ಸಿನಿಮಾ ಸಂಬಂಧ ಇಲ್ವೇ ಇಲ್ಲ ಅವ್ರಿಗೂ ನನಗೂ ರಾಜಕೀಯ ಸಂಬಂಧ. ಮತ್ತೆ ಒಂದೇ ಊರ್ನವರು. ನಾನು ಸಾರಾ ಮಹೇಶ ಅಂತ ಹೇಳ್ಬಿಟ್ಟೆ, ಸಾರಾ ಗೋವಿಂದು ಅವ್ರು ಯಾವ ರೀತಿನೋ ಸಾರಾ ಮಹೇಶನು ಅದೇ ರೀತಿ ನನಗೆ ವೆಲ್ವಿಷರು. ನಾಳೆ ಎಲ್ಲ ಮಾಡ್ತಾ ಇದ್ದೀನಿ. ನಿಮ್ಗಳಿಗೆ ನೀವು ಯಾವ ರೀತಿ ನನ್ನ ಸನ್ಮಾನ ಮಾಡಿ ಬಂದಿದ್ದೀರೋ ಅದೇ ರೀತಿ ಹೃತ್ಪೂರ್ವಕವಾಗಿ ನಿಮ್ಮನ್ನ ಗೌರವಯುತವಾಗಿ ನಡೆಸಿ ಬೆಂಗಳೂರಿಗೆ ಕಳಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.